ಹೆಣ್ಣು ಮಗಳಿಗೆ ಮೋಕ್ಷ ಆಗಬೇಕಾದ್ರೆ ಗಂಡ ಬೇಕು.
ಹೌದಾ? ಯಾರು?
ಹೆಣ್ಣು ಮಗಳಿಗೆ ಮೋಕ್ಷ ಆಗಬೇಕಾದ್ರ
ಗಂಡು ಬೇಕು.
ಗಂಡ ಬೇಕೇ ಬೇಕು.
ಹೌದು ಹೌದು.
ಅಂದಾಗೆ ಒಂದು ಹೆಣ್ಣು ಮಗಳಿಗೆ ಮೋಕ್ಷ ಸಿಗ್ತದ.
ಹೌದು.
ಮುತ್ತೈತನ ಸಿಗಬೇಕಾದ್ರ ಮುತ್ತೈತನ ಸಿಗಬೇಕಾದ್ರೂ ನಮ್ಮ ಅಪ್ಪನೇ ಕಾರಣ.
ಬೇಕು ಬೇಕು.
ಹಣಿಗೆ ದಾಂಡಿ ಕಟ್ಟಬೇಕಾದ್ರ ನಮ್ಮ ಅಪ್ಪ ಕಾರಣ.
ಹಾ ಹಾ.
ಆಗಿರ್ಲಿ.
ಇರ್ಲಿ.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫಜಲಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಹೇಳಿ
ಹೇಳಿ ಹೇಳಿ.
ಸಿದ್ದರಾಮಯ್ಯ ಸಾಹೇಬ್ರದ್ರಿ. ನೀವು ಕುಂಡ್ರ ಅಷ್ಟೇ ರೀ. ಇಲ್ಲಿ
ಇಲ್ಲೇನಪ್ಪ ಮತ್ತೆ ಎಲ್ಲಿ?
ಹಾಲ ಸಿದ್ಧನಾಥ ಮುತ್ಯನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಎರಡು ಮೇಳಗಳನ್ನು ಕೂಡಿಸಿರಿ.
ಹೌದು ಹೌದು.
ಅವು ಎರಡು ಮೇಳಿನ ಕಾರ್ಯಕ್ರಮ ಹೆಂಗ ನಡೆದಾವ ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಐತಿ ಐತಿ.
ವಿಷಯ ನಾನು ಒಂದ್ ಇಟ್ಟಿದ್ದೆ.
ಹಾ ಹಾ, ಏನ್ರಿಪ್ಪ ವಿಷಯ?
ಶಿವ ಹೆಚ್ಚಿಗೋ ಏನು ಶಕ್ತಿ ಹೆಚ್ಚಿಗೋ?
ಇದ್ಯಾರ್ರಿ ದೋತ್ರ ಕಾಕ ರೊಕ್ಕ?
ಇದು ಅದು ಮುಟ್ಟಬಾರ್ದು ಅದಕ್ಕೆ.
ಅದ ಶಿವ ಹೆಚ್ಚಿಗೋ ಅಥವಾ ಶಕ್ತಿ ಹೆಚ್ಚಿಗೋ?
ಅಂದ್ರ ತಂದೆ ಹೆಚ್ಚಿನವದನೋ ಏನ ತಾಯಿ ಹೆಚ್ಚಿನಕ್ಕೆ ಅದಳು ಅಂತೇಳಿ ವಿಷಯ ನಾವ್ ಇಟ್ಟಿವಿ.
ಹೌದು ಹೌದು.
ತಾಯಿ ಪಾಲ್ ಅವ್ರು ಹಿಡ್ಕೊಂಡಾರ, ತಂದಿ ಪಾಲ್ ನಮಗ್ ಬಿಟ್ಟಾರ.
ಹಿಡ್ಕೊಂಡಾರ, ಬಿಟ್ಟಾರ.
ನಿಮ್ಮ ತಾಯಿ ಎಲ್ಲಿ ಸುಮಾರಾದಳು?
ಅವ್ವ ಎಲ್ಲಿ ಸುಮಾರಾದ್ರು?
ಹೆಂಗ ಸುಮಾರಾದಳು?
ಹೌದು, ಹೇಳ್ರಿ ಒಂದ್ ಸ್ವಲ್ಪ ಬಿಚ್ಚಿ.
ನಮ್ಮ ಅಪ್ಪನೇ ಎಲ್ಲಿ ಶ್ರೇಷ್ಠ ಆದ, ಹೆಂಗ ಶ್ರೇಷ್ಠ ಆದ?
ಹೌದು ಹೌದು ಹೌದು.
ನಮ್ಮಪ್ಪ ಹೆಂಗ ಶ್ರೇಷ್ಠ ಆದ ಅಂತ ಕೇಳಿದ್ರ, ಕೈಲಾಸದೊಳಗ ದೇವ ಸಭಾಂಗಣ ನೆರೆದಿತ್ತು.
ಹೆಂಗ? ನಡೆದಿತ್ತು.
ರಂಭ ಮೇನಕೆಯರು ಜಂಬದಿಂದ ನರ್ತನೆ ಮಾಡ್ತಿದ್ರು. ಭಕ್ತ ಭೃಂಗೇಶ್ವರ ಬಂದು ಹಾಸ್ಯ ಮಾಡಿ ಎಲ್ಲರಿಗೆ ನಗಿಸ್ತಿದ್ದ.
ಹೌದು ಹೌದು, ನಮಸ್ತೆ ಅಂತ.
ರೇವಣ ಸಿದ್ಧನ ಅವತಾರಕ್ಕಿಂತ ಮೊದಲು ರೇಣುಕಾಚಾರ್ಯನ ಅವತಾರ ಇತ್ತು. ಆ ರೇಣುಕಾಚಾರ್ಯ ಮುಕ್ತ ಸ್ವಭಾವದಿಂದ ಕೂತಿದ್ದ.
ಹೌದು ಹೌದು.
ಭಗವಂತನ ಲಕ್ಷ್ಯ ಆ ರೇಣುಕಾಚಾರ್ಯನ ಮೇಲೆ ಹೋಯ್ತು.
ಹೋಯ್ತು.
ಹೋದ ಕೂಡಲೇ ಭಗವಂತ ರೇಣುಕಾಚಾರ್ಯ ಕೈ ಮಾಡಿ ಕರೆದ. ತಂದೆ ಕರೆದನ ತಿಳಿದುಕೊಂಡು ಅವಸರ ಮಾಡಿ ಹೋಗುವಂತ ಸಮಯದೊಳಗ ಕಾಲಾಗ ದಾರುಕ ಮಹರ್ಷಿಗಳು ಕೂತಿದ್ರು. ರೇಣುಕಾಚಾರ್ಯ ಅವ್ರಿಗೆ ದಾಟದ.
ಹೌದು.
ದಾಟದ ಕೂಡಲೇ ಆ ದಾರುಕ ಮಹರ್ಷಿಗಳಿಗೆ ಸಿಟ್ಟು ಬಂತು.
ಸಿಟ್ಟು ಬಂತು.
ಒಬ್ಬ ನಾ ಋಷಿ ಮುನಿ, ನಾನು ಒಬ್ಬ ಋಷಿ ಅದೀನಿ, ದೊಡ್ಡವದೇನಿ, ಕಾಲಾಗ ಕೂತೇನಿ, ನಾ ಕೂತಿದ್ ನೋಡ್ಲಾರ್ದೆ ರೇಣುಕಾಚಾರ್ಯ ಇವ ದಾಟಿ ಹೋದಲ್ಲ.
ಹೌದು, ಅದೇನೆ. ಹೌದು. ಹೌದು. ಹೌದು ಹೌದು ಹೌದು.
ಭಗವಂತಗರೇ ಗೊತ್ತಾಗಲ್ಲ ಈ ಮಾತಂತೇಳಿ ಆ ದಾರುಕ ಮಹರ್ಷಿಗಳು ಮನದಾಗ ಅನ್ಕೊಂಡ್ರು.
ಹ್ಮ್.
ಆ ಮಾತು ಭಗವಂತ ಗೊತ್ತಾಯ್ತು.
ಗೊತ್ತಾಯ್ತು.
ಗೊತ್ತಾದ ಕೂಡಲೇ ರೇಣುಕಾಚಾರ್ಯಗತ್ತಾನ ಭಗವಂತ.
ಏನಂತ?
ರೇಣುಕಾಚಾರ್ಯ, ನೀನು ಬರುವಂತ ಸಮಯದೊಳಗ ದಾರುಕ ಮಹರ್ಷಿಗಳಿಗೆ ದಾಟಿ ಬಂದು ತಪ್ಪು ಮಾಡಿದೆವು.
ಹಾ. ತಪ್ಪು ಮಾಡಿದು.
ಯಾವಾಗ ನೀ ತಪ್ಪು ಮಾಡಿದ ಅಂದ ಬಳಕ ನೀ ಮರ್ತ್ಯ ಲೋಕದೊಳಗ ಮಾನವ್ರ ಹೊಟ್ಟೆಯಾಗ ಹುಟ್ಟಿ ಬಾ ಅಂತ ಹೇಳ್ದ.
ಹೇಳ್ದ.
ಯಾರು? ಭಗವಂತ.
ಹೌದ್ ಹೌದು.
ರೇಣುಕಾಚಾರ್ಯ ಭಗವಂತನ ಪಾದದ ಮ್ಯಾಗ ಬಿದ್ದು ಅಳ್ಳಕತ್ತ.
ಹೌದ್ ಹೌದು, ಏನಂತ?
ಯಪ್ಪ, ಮಾನವರು ಹೊಟ್ಯಾಗ ಮಲಮೂತ್ರ ವಿಸರ್ಜನೆ ಇರ್ತದೋ, ಅಲ್ಲಿ ಹೊಲಸಿರ್ತದೋ, ಅಲ್ಲಿ ಮಾತ್ರ ನಾವು ಹುಟ್ಟಿ ಬರಲ್ಲ ಅಂತ ಹೇಳ್ದ.
ಹಾ. ಹೌದು. ಇರ್ತಾವೋ, ಹೇಳ್ದ.
ಮತ್ತೆ ಎಲ್ಲಿ ಹುಟ್ಟಿ ಬರ್ತಿ ಅಂತ ಕೇಳ್ದ.
ಹಾ.
ಅವಾಗ ರೇಣುಕಾಚಾರ್ಯ ಹೇಳ್ತಾನ.
ಏನಂತ್ರಿ?
ಯಪ್ಪ, ನಿಂದೆ ಆಗಿರ್ತಕ್ಕಂಥ ಒಂದು ಅಂಶ ಇರಬೇಕು.
ಹಾ. ಇರ್ಬೇಕು.
ಅಲ್ಲಿ ಯಾವ ತಾಯಿನೂ ಇರಬಾರದು.
ಹೌದು.
ಏನು?
ಅಲ್ಲಿ ಯಾವ ತಾಯಿನೂ ಇರಬಾರ್ದು.
ಯಪ್ಪ, ನಿಂದೆ ಆಗಿರ್ತಕ್ಕಂಥ ಒಂದು ಅಂಶ ಇರಬೇಕು, ಅಲ್ಲಿ ಯಾವ ತಾಯಿನೂ ಇರಬಾರ್ದು.
ಹಾ. ಹೌದು.
ಅಲ್ಲಿ ಹುಟ್ಟಿ ಬರ್ತೀನಿ ಅಂತ ಹೇಳ್ದ.
ಹೇಳ್ದ.
ಅವಾಗ ಭಗವಂತ ಹೇಳ್ತಾನ.
ಏನಂತ್ರಿ?
ಹಂಗಿದ್ರ ನಂದೇ ಆಗಿರ್ತಕ್ಕಂಥ ಒಂದು ಅಂಶ ಅದ.
ಅಲ್ಲ.
ಎಲ್ಲಿ ಅದ ಅಂತ ಕೇಳಿದ್ರ, ಕೊಲ್ಲಿಪಾಕಿ ಒಳಗ ಸೋಮನಾಥ ಲಿಂಗ ಅಂತ ಐತಿ.
ಎಲ್ಲಿ? ಹೌದ್ ಹೌದ್, ಐತಿ.
ಆ ಲಿಂಗದಾಗಿಂದ ಹುಟ್ಟಿ ಬಾ ಅಂತ ಹೇಳ್ದ.
ಹೇಳ್ದ.
ಯಾಕಾಗದು ಭಗವಂತ ಅಂತೇಳಿ ರೇಣುಕಾಚಾರ್ಯ ಖುಷಿ ಆಯ್ತು.
ಹಾ.
ಸೋಮವಾರ ಸೂರ್ಯ ಉದಯ ಆಗೋ ಕಾಲಕ್ಕೆ ಸೋಮನಾಥ ಲಿಂಗದೊಳಗಿಂದು ರೇವಣ ಸಿದ್ಧ ಹುಟ್ಟಿ ಬಂದಾನ.
ಇಲ್ಲಿ
ನಿಮ್ಮವು ಕಾರಣ ಇಲ್ಲ.
नहीं मम्मी, कुछ भी नहीं. क्या बोलते हैं, बोल.
ಪಪ್ಪನ ಒಳಗಿಂದೆ ಪಪ್ಪ ಹುಟ್ಟಿ ಬಂದಾನ.
ಹೌದು, ಅಪ್ಪ ಹುಟ್ಟಿ ಬಂದಾನ.
ಇಲ್ಲಿ ನಿಮ್ಮವು ಕಾರಣ ಇಲ್ಲ.
ಇಲ್ಲ.
ನಿಮ್ಮವ್ವ ಹೆಚ್ಚಿನ ಹಾಕಿದ್ರು ಅಂದ್ರೆ ರೇವಣ ಸಿದ್ಧತ್ತಿದ.
ಹಾ, ಏನಂತ?
ಯಪ್ಪ, ನಾ ತಾಯಿ ಹೊಟ್ಟೆಗೆ ಹುಟ್ಟಿ ಬರ್ತೀನತ್ತಿದ್ದ.
ಹೌದತ್ತಿದ್ದ.
ಕರೆ ನಿಮ್ಮವ್ವ ಹೆಚ್ಚಿನಕ್ಕೆಲ್ಲ.
ಅಲ್ಲ.
ಅದರ ಸಲುವಾಗಿ ಯಪ್ಪ, ನಿಂದೆ ಆಗಿರ್ತಕ್ಕಂಥ ಒಂದು ಅಂಶ ಬೇಕು, ಅದ್ರಾಗಿಂದ ಹುಟ್ಟಿ ಬರ್ತೀನಿ ಅಂತ ತಿಳ್ಕೊಂಡು ಆ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗಿಂದು ರೇವಣ ಸಿದ್ಧ ಹುಟ್ಟಿ ಬಂದಾನ.
ಹಾ. ಹೌದು ಹೌದು. ಬಂದಾನ.
ಹುಟ್ಟಿ ಬಂದು ಸಂಚಾರ ಮಾಡ್ಕೊತು ಸಂಚಾರ ಮಾಡ್ಕೊತು ಸೊನ್ನಲಿಗೆ ಎಂಬ ಊರಿಗೆ ಬಂದ.
ಹೌದು.
ಊರಿಗೆ ಬಂದು ಮೊರಡಿಯ ಮುದ್ದುಗೌಡ ಸುಗ್ಗಲದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇವಿ ಅಂತೇಳಿ ಭಿಕ್ಷಾ ಬೇಡದ.
ಬೇಡದ.
ಸುಗ್ಗಲದೇವಿ ಭಿಕ್ಷಾ ತಗೊಂಡು ಬಂದು ನೀಡಿದ್ಲು.
ಹೌದು.
ಅವಾಗ ರೇವಣ ಸಿದ್ಧ ಏನ್ ಮಾಡ್ದತ್ತ ಕೇಳಿದ್ರ, ಆ ಸುಗ್ಗಲದೇವಿ ಗರ್ಭಕ್ಕ ಕೈ ಹಚ್ಚದ.
ಏನ್ ಮಾಡಿದ್ರಿ? ಹೌದು.
ಮುಟ್ಟದ.
ಕೈ ಹಚ್ಚಿ ಹೇಳ್ತಾನ, ಯವ್ವಾ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನಂತ? ಹಾ. ಹೌದು ಹೌದು.
ಆ ಸುಗ್ಗಲ ದೇವಿ ಕುಲುಕುಲು ನಗಲಕತ್ತಳು.
ಹೌದಪ್ಪ ಹೌದು.
ಇವ್ರವು ಕುಲುಕುಲು ನಗಲಕತ್ತಳು.
ಯಾಕ?
ಯಾಕೆ ನಗಲಕತ್ತಳು ಅಂತ ಕೇಳಿದ್ರ, ಯಪ್ಪ ನನ್ನ ಮಾರಿಯರೇ ನೋಡು, ನನಗ 60 ಮುಗಿದು 70 ವಯಸ್ಸು ನಡೆದಾವ.
ಹಾ. ಹೌದು. ಹೌದು ಹೌದು.
ಮುದಿಕಾಗಿ ನಾನು ಒಂದು ಪಟ್ಟಲ್ಲ ಎಲ್ಲಾ ಪಟ್ಟು ಮುಗಿದು ಹೋಗ್ಯಾವ ನಾನು.
ಹೌದು. ಮುಗಿದು ಹೋಗ್ಯಾವ.
ತಾಯಿ ಭಾಗ್ಯ ಆಗುವಂತ ಸಮಯನೇ ನಂದು ಮೀರಿ ಹೋಗ್ಯಾದ.
ಹೋಗ್ಯಾದ.
ನಾ ಮುದಿಕಿ ಆಗೀನಿ, ಇನ್ನೆಲ್ಲಿ ಹಾಡಿತೀನೋ ಭಗವಂತ ಅಂದ್ರು ಆ ಸುಗ್ಗಲ ದೇವಿ.
ಹ್ಮ್. ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ತಾಯಿ ಯಾವಾಗ ನನ್ನ ಹಸ್ತ ಸ್ಪರ್ಶ ನಿನ್ನ ಗರ್ಭಕ್ಕಾಗ್ಯದ ಅಂದ ಬಳಕ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನಂತ್ರಿ? ಹಾ. ಹೇಳ್ದ.
ಹೇಳಿ ಹೋದ.
ಹಾ.
9 ತಿಂಗಳ 6 ದಿವಸಿಗೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ.
ಹೌದು. ಬರೇ ನಮ್ಮ ಅಪ್ಪ ಕೈ ಹತ್ತದನ.
ಕೈ ಹತ್ತಿರ ಒಬ್ಬಾಕಿ ಮುದುಕಿ 9 ತಿಂಗಳ 6 ದಿವಸಿಗೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹಡ್ದಾಳ ಅಂದ ಬಳಕ ತಿಳ್ಕೊಂಡು ಬಿಡ್ರಿ ನಮ್ಮ ಅಪ್ಪನ ಪವರ್ ಎಷ್ಟದ ಅಂತ ಹೇಳಿ.
ಹೌದು.
ಕುರಿ ಹಾಲಿನಲ್ಲಿ ಪವರ್ ಐತಿ, ಕುರುಬರ ಹುಡುಗರ ಮೈ ಒಳಗ ಪಗುರ್ ಐತಿ.
ಹೌದು ಹೌದು.
ಆ ಕುರಿ ಹಾಲಿನಲ್ಲಿ ಪವರ್ ಐತಿ, ಕುರುಬರ ಹುಡುಗರ ಮೈಯಾಗ ಪಗುರ್ ಐತಿ.
ಹಾ. ಐತಿ ಐತಿ.
ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಹವಾ ಐತಿ ಅಮರಣ್ಣ.
ಅರೆ.
ನಿಮ್ಮ ಮೌನ ಶ್ರೇಷ್ಠ ಇದ್ಳಂದ್ರ ಕುಂತಿ ಕರ್ಣಗ ಹಾಡಿದಳು.
ಹಾ. ಹಡಿದ್ರು.
ಯಾರಿಗೆ? ಕರ್ಣಗ.
ಕರ್ಣಗ.
ಕರ್ಣಗ ಹಾಡಿದಳು.
ಹ್ಮ್.
ಹೆಂಗ ಹಾಡಿದಳು ಅಂತ ಕೇಳಿದ್ರ ಇನ್ನ ಲಗ್ನ ಆಗಿದಿಲ್ಲ.
ಆಗಿದ್ದಿಲ್ಲ.
ಸೂರ್ಯ ದೇವನ ಮಂತ್ರದಿಂದ, ಒಂದೊಂದು ಮಂತ್ರದಿಂದ ಮಕ್ಕಳಾಗ್ತಾವತ್ತೇಳಿ ಗುರುಗಳು ಹೇಳಿದ್ರು.
ಹಾ. ಹೌದು. ಹೇಳಿದ್ರು.
ಆ ಗುರುಗಳ ಮ್ಯಾಲೆ ವಿಶ್ವಾಸ ಇರ್ಲಿಲ್ಲ ಕುಂತಿ.
ಹಾ ಹಾ, ಇರ್ಲಿಲ್ಲ.
ಮಂತ್ರದಿಂದ ಎಲ್ಲಿ ಮಕ್ಕಳಾಗ್ತಾವ, ಒಂದು ಮಂತ್ರ ಓದ್ಬೇಕಂತ ತಿಳಿದುಕೊಂಡು ಸೂರ್ಯ ದೇವನ ಮಂತ್ರ ಓದ್ಲು.
ಹಾ. ಹೌದು.
ಆ ಸೂರ್ಯ ದೇವನ ಮಂತ್ರದಿಂದ ಕರ್ಣ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಕರ್ಣ ಹುಟ್ಟಿ ಬಂದ ಕೂಡಲೇ ಇವ್ರು ಹುಚ್ಚಿಡಿತು.
ಹೌದು, ಹುಚ್ಚ ಆಗಿಲ್ಲ.
ಇನ್ನ ನಂದು ಲಗ್ನ ಆಗಿಲ್ಲ, ಮಗಾರಿ ಹುಡ್ತು.
ಹುಡ್ತು.
ಈ ಮಗನಿಗೆ ನಾ ತಗೊಂಡು ಮನೆಗೆ ಹೋದ್ರ ಜಗತ್ತಿನೊಳಗ ನನಗ ಅಪಕೀರ್ತಿ ಬರ್ತದ, ನನಗ ಕೆಟ್ಟ ಕೀರ್ತಿ ಬರ್ತದ.
ಬರ್ತದ. ಹೌದು.
ಗಂಡಿರ್ಲಾರ್ದ ಮಗನಿಗೆ ಹಡ್ದೀನಿ, ನನಗ ಅಪಕೀರ್ತಿ ಬರಬಾರ್ದು, ಈ ಕೂಸಿಗೆ ಹೊಳೆಯಾಗ ಬಿಡ್ಬೇಕಂತ ತಿಳ್ಕೊಂಡು ತೆಪ್ಪ ಕಟ್ಟಿ ಕೂಸಿಗೆ ಹೊಳೆ ಆಗಿಬಿಟ್ಳು.
ಹಾ. ಹೌದು.
ಅವನೇ ಮುಂದೆ ಹೋಗಿ ಕೌರವ್ರ ಕೈಯಾಗ ಸಿಕ್ಕ, ಅವನೇ ಕರ್ಣ.
ಹೌದು.
ನಿಮ್ಮವ್ ಹೆಚ್ಚಿನ ಅಂದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕೂಸಿಗೆ ಒಯ್ದು ನೀರಾಗಿ ಬಿಡ್ತಾಳಂದ್ರ ನಿಮ್ಮವ್ ಹೆಂಗ್ ಹೆಚ್ಚಿನಕ್ಕೆ ಆತಾಳ?
ಹಾ. ಹೆಂಗ್ ಹೆಚ್ಚಿನ ಕಾಕಳ ಜಾಪರ್ ಮಾಡ್ಬೇಕಾಗಿತ್ತು.
ಕರ್ಣ ನಿಮ್ಮವ್ ಹೆಚ್ಚಿನ ಹಾಕಿದ್ರು ಅಂದ್ರೆ ಜ್ವಾಕಿ ಮಾಡ್ಬೇಕಾಗಿತ್ತು, ಜತನ ಮಾಡ್ಬೇಕಾಗಿತ್ತು, ಬೆಳೆಸಬೇಕಾಗಿತ್ತು.
ಹೌದು.
ಪಾಂಡವರು ಮುಂದೆ ಪಾಂಡವರು ಹುಟ್ಟಿ ಬಂದ್ರು. ಧರ್ಮರಾಜ, ಅರ್ಜುನ, ಭೀಮ, ನಕುಲ, ಸಹದೇವ 5 ಮಂದಿಕ್ಕಿಂತ ದೊಡ್ಡವ ಕರ್ಣ ಇದ್ದ.
ಹಾ. ಇದ್ದ.
ಯಪ್ಪ ಇವ ನಿಮ್ಮ ಅಣ್ಣ ಅದನ್ನಂತೇಳಿ ಎಲ್ಲರಿಗೂ ಹೇಳ್ಬೇಕಾಗಿತ್ತು, ಯಾಕೆ ಹೇಳಿಲ್ಲ?
ಯಾಕೆ ಹೇಳಿಲ್ಲ?
ನಿಮ್ಮ ಮೌನ ಬಲ್ಯಕ್ಕ ಕೊಟ್ಟಿ ಗುಣ ಅದಾವ, ಸುಮಾರು ಗುಣ ಅದಾವ, ಅದಕ್ಕೆ ಹೇಳಿಲ್ಲ.
ಹೌದು.
ಹೆಂಗ ಸುಮಾರು ಗುಣ ಅದಾವ ಅಂತ ಕೇಳ ಮರಣ.
ಹೆಂಗ್ರಿ?
ಆ ನೇಜ ಊರಾಗ ಹಾಲು ಸಿದ್ದನ ಆತನ ಒಂದು ಜಾತ್ರೆ ಇತ್ತು.
ಇತ್ತು.
ಆ ತಾಯಿ ಇದ್ದಕ್ಕಿ ಫೋನ್ ಹಚ್ಚಿದಳು.
ಹೌದು ಹೌದು.
ಯಾರಿಗೆ ಫೋನ್ ಹಚ್ಚಿದಳು ಅಂತ ಕೇಳಿದ್ರ?
ಯಾರಿಗೆ?
ಸೊಸಿಗಿ ಮತ್ತ ಮಗನಿಗೆ.
ಹೌದು.
ಸೊಸಿಗಿ ಮಗನಿಗೆ ಫೋನ್ ಹಚ್ಚಿದಳು.
ಹಾ.
ಏನಂತ ಹಚ್ಚಿದಳು ಅಂತ ಕೇಳಿದ್ರ?
ಏನಂತ?
ಯಪ್ಪ, ಹಾಲು ಸಿದ್ದನಾಥನ ಜಾತ್ರೆ ಐತಿ, ನೀವು ಹೆಂಡತಿ ಗಂಡ ಬರ್ಬೇಕಂತೇಳಿ ಆ ಮಗನಿಗೆ ಸೊಸಿಗಿನ ಫೋನ್ ಹಚ್ಚಿದಳು.
ಹಾ. ಹೌದು. ಹೌದು ಹೌದು. ಹಚ್ಚರು.
ಹತ್ತದ ಕೂಡಲೇ
ಹಚ್ಚದ ಕೂಡಲೇ ಮತ್ತ ಇಬ್ಬರಿಗೆ ಫೋನ್ ಹಚ್ಚಿದಳು.
ಹಾ, ಏನಂತ?
ಯಾರಿಗೆ ಫೋನ್ ಹಚ್ಚಿದಳು ಅಂತ ಕೇಳಿದ್ರ?
ಯಾರಿಗ್ರಿ?
ಮಗಳಿಗೆ ಮತ್ತ ಅಳ್ಯಾಗ ಫೋನ್ ಹಚ್ಚಿದಳು.
ಹೌದು.
ಫೋನ್ ಹಚ್ಚಿ ಹೇಳ್ತಾಳ, ಯಪ್ಪ, ಯವ್ವ, ಹಾಲು ಸಿದ್ದನಾಥನ ಜಾತ್ರೆ ಐತಿ, ನೀವು ಗಂಡ ಹೆಂಡತಿ ಇಬ್ರು ಬರ್ಬೇಕಂತೇಳಿ ಮಗಳಿಗೂ ಫೋನ್ ಹಚ್ಚಿದಳು.
ಏನಂತ? ಹಾ. ಯವ್ವ, ಐತಿ, ಹೌದು ಹೌದು.
ಯಾಕಾಗಲ್ಲ ಅಂದಳು ಮಗಳು.
ಹಾ.
ಮಗಳು ಯಾಕಾಗಲ್ಲ ಅಂದಳು?
ಹೌದು.
ಆ ಮೊದಲನೇ ಬಸ್ಸಿಗೆ ಮಗಳು ಮತ್ತು ಅಳ್ಯಾ ಬಂದ್ರು.
ಹೌದು.
ಎಂಟ್ರ ಬಸ್ಸಿಗೆ.
ಎಂಟ್ರ ಬಸ್ಸಿಗೆ.
ಹೌದು ಹೌದು.
ಎಂಟ್ರ ಬಸ್ಸಿಗೆ ಮಗಳು ಮತ್ತು ಅಳ್ಯಾ ಬಂದ್ರು.
ಹ್ಮ್.
ಹೆಂಗ್ ಬಂದ್ರು ಅಂತ ಕೇಳಿದ್ರ?
ಹೆಂಗ್ರಿ?
ಆ ಮಗಳ ಕೈಯಾಗ ಒಂದು ಸ್ಕ್ರೀನ್ ಟಚ್ ಮೊಬೈಲ್ ಇತ್ತು.
ಸೊಸಿ ಕೈಯಾಗ.
ಹೌದು ಹೌದು. ಸೊಸಿ ಕೈಯಾಗ, ಮಗಳ ಕೈಯಾಗ.
ಏ ಮಗಳ ಕೈಯಾಗ, ಮಗಳ ಕೈಯಾಗ ಒಂದು ಸ್ಕ್ರೀನ್ ಟಚ್ ಮೊಬೈಲ್ ಇತ್ತು.
ಹಾ. ಎತ್ತು.
ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಬ್ಯಾಗ್ ಇತ್ತು ಹೆಗಲಿಗೆ.
ಹೌದು, ಹೆಗಲಿಗೆ.
ಅಳ್ಯಾನ ತಲೆ ಮ್ಯಾಗ ಒಂದು ಬಾಸ್ಕೆಟ್ ಇತ್ತು. ಎರಡು ಮಕ್ಕಳು ಹೆಗಲ ಮ್ಯಾಗ ಕೂತಿದ್ದು.
ಹೌದು.
ಎಲ್ಲ ವಜ್ಜಿ ಅಳ್ಯಾನ ಮ್ಯಾಗ ಇತ್ತು. ಮಗಳ ಕೈಯಾಗ ಏನು ವಜ್ಜಿ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಅವಾಗ ತಾಯಿ ಕರೆದು ಹೇಳ್ತಾಳ ಕಲ್ಲವ್ಗ, ಏ ಕಲ್ಲವ್ವ, ಇಲ್ಲಿ ನೋಡ್ಬಾರ, ಇಲ್ಲಿ ನೋಡ್ಬಾ, ನನ್ನ ಮಗಳು ನನ್ನ ಅಳಿಯ ಹೊಂಟಾರ, ಜನ್ಮದ ಜೋಡಿ ಆಗ್ಯದ ಇವರು ಜೋಡಿ, ಜನ್ಮದ ಜೋಡಿ ಆಗ್ಯದ.
ಏನಂತ? ಹಾ. ಇಲ್ಲಿ ಭಾರ. ಹಾ. ಹೌದು, ನೋಡ ಐಕಿನ ಹಾಕಿಲ್ಲಿ ಜೋಡಿ ಅದಕ್ಕಿ.
ನನ್ನ ಮಗಳಿಗೆ ಅಳಿಯ
ಹಾ.
ಬಂಗಾರ ಇಟ್ಟಾಗಿಟ್ಟಾನ, ನನ್ನ ಅಳಿಯನ ಮನಸ್ಸು ಬಂಗಾರ ಗುಣ ಐತೆ ಅಂತೇಳಿ ಆ ತಾಯಿ ಅಂದಳು.
ಹೌದು. ಹೌದು. ಅಂದ್ರು.
2 ಗಂಟೆಗೆ ಬಸ್ಸಿಗೆ ಮತ್ತ ಮಗ ಮತ್ತು ಸೊಸಿ ಬಂದ್ರು.
ಹೌದು.
ಅವನು ಸುಮ್ಮಕೊಂಡ್ರ ಅವನು ಏನ್ ಮಾಡಿದ ಅಂತ ಕೇಳಿದ್ರ, ಮಗನು ಹೆಂಡತಿ ಕೈಯಾಗ ಸ್ಕ್ರೀನ್ ಟಚ್ ಮೊಬೈಲ್ ಕೊಟ್ಟಿದ, ಒಂದು ಬ್ಯಾಗ್ ಕೊಟ್ಟಿದ.
ಹೆಂಗ್ರಿ?
ಅಕ್ಕಿ ಬ್ಯಾಗ್ ಹಾಕೊಂಡು ಸ್ಕ್ರೀನ್ ಟಚ್ ಮೊಬೈಲ್ ನೋಡ್ಕೊತ ಹೊಂಟಿದ್ರು. ಇವ ತಲೆ ಮ್ಯಾಗ ದೊಡ್ಡ ಬಾಸ್ಕೆಟ್ ಹೊತ್ಕೊಂಡು ಇವನು ಹೆಗಲ ಮ್ಯಾಗ ಎರಡು ಮಕ್ಕಳಿಗೆ ತಗೊಂಡು ಹೊಂಟಿದ ಇವನು ಮಗ.
ಹೌದು. ಹೌದು ಮಗ. ಹಾ.
ಅವಾಗ ತಾಯಿ ಕರೆದ ಕಲ್ಲವ ಕರೆದು ಹೇಳ್ತಾಳ, ಏ ಕಲ್ಲವ ಬಾರ,
ಏನಂತ? ಹಾ. ಬಾರ ಇಲ್ಲಿ, ಹಾ.
ಇಲ್ಲಿ ನೋಡ್ಬಾರ, ನನ್ನ ಮಗ ಹೆಂಡತಿ ಕೈಯಾಗ ನಾಯಿ ಆಗ್ಯಾನ, ನಾಯಿ ಆಗ್ಯಾನ.
ಹೌದು.
ಮಗಳು ಹಳೆಯ ಬಂದಾಗ ಹಳೆಯ ಬಂಗಾರ ಗುಣದವ ಅನ್ನೋದು.
ಹ್ಮ್.
ಆ ಮಗ ಬಂದ ಕೂಡಲೇನೆ ಹೆಂಡತಿ ಕೈಯಾಗ ನಾಯಿ ಆಗ್ಯಾನ ನಾಯಿ ಆಗ್ಯಾನ ಅಂತೇಳಿ ತಾಯಿ ಬಲ್ಯಾಕ ಇಂಥ ಗುಣ ಇರ್ತಾವ, ತಂದಿ ಬಲ್ಯಾಕ ಇಂಥ ಗುಣ ಇರುದಿಲ್ಲ ಅಂತಕ್ಕಂಥದ್ದು ವಾದ ನಮ್ಮದೈತಿ.
ನಾಯ. ಇರ್ತಾವ. ಐತಿ.
ಇದು ಸಿದ್ಧಟ್ಟಿಗೆ ಒಳಗ ವಿಷಯ, ಒಂದು ಲೌಕಿಕ ಒಳಗ.
ಏನ್ರಿಪ್ಪ ಲೌಕಿಕ?
ಅದ್ರ ಒಳಗ ಏನಂತ ಕೇಳಿದ್ರ, ಗಂಡ ಹೆಂಡತಿ ಇಬ್ರು ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹ್ಮ್. ಇಬ್ರೇ.
ಇಬ್ರು.
ಹೌದ್ ಹೌದು.
ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ಹಾ. ತೀರ್ಕೊಂಡ್ರು.
ತೀರ್ಕೊಂಡ್ರು. ದೊಡ್ಡ ಹುಡುಗ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಇತ್ತು.
ಆ ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ ಪರದೇಶ ಮಕ್ಕಳಿಗೆ.
ಹೌದಪ್ಪ ಹೌದು.
ಮಕ್ಕಳು ಪರದೇಶಿದ್ದು.
ಹೌದು.
ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಹಾ.
ಬಡತನ ಪರಿಸ್ಥಿತಿ ಇತ್ತು, ಊಟದ ಕೊರತೆ ಬರ್ಲಕತ್ತ ಮಕ್ಕಳಿಗೆ.
ಹೌದಪ್ಪ ಹೌದು.
ಆ ಊಟದ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಮಾಡ್ಲಕತ್ತ.
ಏನ್ ಮಾಡ್ಲಕತ್ತ?
ಮಂದಿ ಹೊಲ.
ಮಂದಿ ಹೊಲ ಮಾಡ್ತಿದ್ದ. ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ತಮ್ಮ ಸಣ್ಣದಿತ್ತು, ಹಾಲು ಕುಡಿತಿತ್ತು.
ಹಾ. ಹೌದು.
ಹಳ್ಳಿಲಿ ಹಾಲು ಹಾಕಿ ತಮ್ಮಗ ಜಾಕಿ ಮಾಡ್ತಿದ್ದ. ತಮ್ಮ 6 ವರ್ಷದವ ಆದ.
ಆದ.
ಅಣ್ಣಿದ್ದ ಒಂದ್ ದಿವ್ಸ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹುಡಿದ. ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಳಕತ್ತು.
ಹೌದು ಹೌದು, ಹಿಂದಿಂದ.
ಆ ಬಿಸಿಲಾಗ ತಿರ್ಗ್ಯಾಡ ನೋಡಿ ಅಣ್ಣತ್ತಾನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕಂತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಏನಂತ್ರಿ? ಬ್ಯಾಡ ಬ್ಯಾಡ. ಹಚ್ಚದ.
ತಮ್ಮ ಸಾಲಿ ಕಲಿತಿದ್ದ. ಅಣ್ಣಿದ್ದವ ಮಂದಿ ಹೊಲ ಮಾಡ್ತಿದ್ದ.
ಹಾ.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರು? ಅಣ್ಣ.
ಅಣ್ಣ.
ಹಾ.
15 ಎಕರೆ ಹೊಲ ಗಳಿಸದ, ತಮ್ಮಗ ರೊಕ್ಕ ತುಂಬುತ್ತಿದ್ದ, ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಊರಲ್ಲಿ ಹಿರಿಯರೆಲ್ಲ ಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದೊಡ್ಡವ ಆಗ್ಯಾನ, ಪ್ರಾಯಕ್ಕೆ ಬಂದಾನ.
ಏನಂತ್ರಿ? ದೊಡ್ಡವ ಆಗ್ಯಾನ. ಹೌದು.
ಇವನಿಗೆ ಒಂದು ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಅಣ್ಣಗ ಒಂದು ಹೆಣ್ಣು ತೆಗೆದು ಅಣ್ಣಗೊಂದು ಲಗ್ನ ಮಾಡಿದ್ರು.
ಮಾಡಿದ್ರು.
ಅಣ್ಣನ ಹೆಂಡತಿ ನಳ್ಳಿಕ್ ಮನೆಗೆ ಬಂದ್ರು. ದೇವ್ರ ಮಕ್ಳು ಕೊಟ್ಟ, ಐದಾರು ಮಕ್ಳು ಹುಟ್ಟುದು.
ಹುಟ್ಟುದು.
ತಮ್ಮನ ಶಾಲೆ ಮುಗಿತ್ತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ರೊಕ್ಕ ಕೇಳಿದ್ರು.
ಲಂಚ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ನನ್ನ ಅಣ್ಣ ಮೊದಲೇ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ.
ಏನತ್ರಿ? ಆಗ್ತಾನ.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದಂದ್ರೆ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ, ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ.
ಹಾ.
ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗೆ ಹೇಳ್ತಾನ, ನೋಡ್ರಿ, ಒಮ್ಮೆ ಇಷ್ಟು ರೊಕ್ಕ ಕೇಳಿದ್ರ ನಾ ಎಲ್ಲಿದ್ ಕೊಡ್ಲಿ?
ಏನಂತ್ರಿ? ಎಲ್ಲಿಂದ ಕೂಡ್ಲಿ ಒಮ್ಮೆ?
ನನಗೆ ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ನಾ ಊರಿಗೆ ಹೋಗಿ ರೊಕ್ಕ ತಗೊಂಡು ಬರ್ತೀನಿ ಅಂತ ಹೇಳ್ದ.
ಹೌದು ಹೌದು.
ಅವರು ಯಾಕೆ ಆಗಲ್ಲ ಅಂದ್ರು ಅಧಿಕಾರಿಗಳು.
ಹೌದಪ್ಪ ಹೌದು.
ರೊಕ್ಕ ತಗೊಂಡ್ ಬಾ, ತುಂಬದ ಬಳಕೆ ನಿನಗೆ ನೌಕರಿ ತಗೋತೀವಿ ಅಂದ್ರೆ ಯಾಕೆ ಆಗಲ್ಲ ಅಂದ್ರೆ ಊರಿಗೆ ಬಂದ.
ಹಾ ಹಾ, ಬಂದ.
ಊರಿಗೆ ಬಂದ ಅಣ್ಣನ ಮುಂದೆ ಬಾಯಿ ಬಿಚ್ಚಿ ಹೇಳ್ಬೇಕತ್ತನ, ಬಾಯಾಗಿನ ಮಾತು ಬರಲ್ಲ ಆಗ್ಯಾವ.
ಹೌದು, ಅಷ್ಟ್ ಅನ್ಸ್ತಿದ ಅಣ್ಣಗ.
ಪ್ರೇಮ ಇತ್ತು ಅಣ್ಣನ ಮೇಲೆ, ಪ್ರೇಮ ಇತ್ತು, ಪ್ರೀತಿ ಇತ್ತು.
ಹಾ. ಹೌದು ಹೌದು.
ಅಣ್ಣಗೆ ಹೆಂಗ ಹೈರಾಣಕ್ಕೆ ಹಾಕಲಿ ಅಂತಕ್ಕಂಥದ್ದು ಮನೋಭಾವ ಇತ್ತು.
ಇತ್ತು.
ಆ ಮನೋಭಾವದಿಂದ ತಮ್ಮ ಅಣ್ಣನ ಮುಂದೆ ಹೇಳಿಲ್ಲ, ಮನ್ಯಾಗ ಕುಂದ್ರಕತ್ತ ಚಿಂತೆ ಕಾಡ್ಲಕತ್ತು.
ಹೌದು.
ಹಿಂಗೆ ನಾನು ಎಷ್ಟು ದಿವಸ ಕೂತು ನನ್ನ ಅಣ್ಣನ ಋಣದಾಗ ಊಟ ಮಾಡ್ಲಿ?
ಹೌದು ಹೌದು.
ನಮ್ಮ ಅಣ್ಣನ ಕೈ ಕೈಯಾಗ ನಾನು ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಹೊಲಕ್ ಹೋಗಿ ಬಿಸಿಲಾಗ ತಮ್ಮ ಕೆಲಸ ಮಾಡ್ಲಕತ್ತ.
ಹಾ.
ಆ ಬಿಸಿಲಾಗ ತಮ್ಮ ಕೆಲಸ ಮಾಡೋದ್ ನೋಡಿ ಅಣ್ಣ ತಾನ, ತಮ್ಮ ನಿನಗೆ ಹಿಂಗ ಕೆಲಸ ಮಾಡ್ಲಕ್ಕ ಶಾಲಿ ಕಲಿಸಿಲ್ಲೋ, ನೌಕರಿ ಮಾಡ್ಕೋಬೇಕು, ಅಂದಾಗೆ ನನ್ನ ತಾಯಿ ತಂದೆ ಆತ್ಮಕ್ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ಹೇಳ್ತಾನೆ, ಅಣ್ಣ ನೀ ಖುಷಿ ಪಡೋ ಟೈಮ್ ಬಂದಾದ, ನೌಕರಿ ಆಗ್ಯದಣ್ಣ, ಎಷ್ಟು ರೊಕ್ಕ ತುಂಬಿದ್ರಾಯ್ತು, ನಾ ನೌಕರಿ ಹೋಗ್ತೀನಣ್ಣ, ಇದೇ ವಿಷಯ ನಿನ್ನ ಮುಂದೆ ಹೇಳಾರ ಬಟ್ಟಕ್ ನನ್ನ ಮನಸ್ಸಿನಾಗ ಇಟ್ಕೊಂಡು ಕೂತಿನ ಅಣ್ಣ ಅಂದ ಕೂಡಲೇ ಅವಾಗ ಅಣ್ಣ ತಾನ, ತಮ್ಮ ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ, ನೀನ್ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ, ನೀ ಹೈರಾಣ ಆಗೋದು ಬೇಡ, ನೀ ಕೆಲಸ ಮಾಡೋದು ಬೇಡ, ಬ್ಯಾಂಕಿಗೆ ಹೊಲ ಮಾಡ್ಕೇಸ್ ಮಾಡಿ ರೊಕ್ಕ ತಗೊಂಡು ಬರ್ತೀನಿ ಅಂತ ತಿಳ್ಕೊಂಡು 15 ಎಕರೆ ಹೊಲ ಬ್ಯಾಂಕಿಗೆ ಮಾಡ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದಾಗ ಕಡಿಮೆ ಬಿದ್ದು, ಊರನ್ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಏನಂತ್ರಿ? ಹಾ. ಹೌದು. ಹೌದು ಹೌದು. ಏನಂತ? ಹಾ. ಬಂದಾದ. ಹಾ. ಏನತ್ರಿ? ಹಾ. ಏನು ಇಲ್ಲ. ಹಾ. ಹೌದು. ಕಡಿಮೆ ಬಿದ್ದು ಹಾ.
ಸುರ್ವಿಗೆ 35,000 ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ.
ಯಾರಿಗೆ? ತಮ್ಮಗ. ಹೌದು.
35,000 ರೂಪಾಯಿ ಪಗಾರ ಬರ್ತಿತ್ತು. ಊರನವ್ರು ಕೂತ್ರ ಅವ್ರ ಬಗ್ಗೆನೆ ಮಾತಾಡ್ತಿದ್ರು, ನಿತ್ರ ಅವ್ರ ಬಗ್ಗೆನೆ ಮಾತಾಡ್ತಿದ್ರು.
ಹೌದು ಹೌದು.
ಒಂದ್ ದಿವಸ ಅಣ್ಣಿದ್ದ ಹೊಲಕ್ಕೆ ಹೊಂಟಿದ ಊರನ ಹಿರಿಯರು ಕರೆದು ಕೇಳ್ತಾರ, ಎಲ್ಲೋ ಹುಡುಗ, ನಿಮ್ಮಂಗ ನಮ್ಮ ಊರಾಗ ಯಾರು ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡ್ದು 15 ಎಕರೆ ಹೊಲ ಗಳಿಸದಿ, ತಮ್ಮಗ ರೊಕ್ಕ ತುಂಬಿ ಸಾಲಿ ಕಲಿಸದಿ, ನೌಕರಿ ಮಾಡಿಸದಿ, ನಿಮ್ಮುಂದು ಯಾರದಾರೋ ನಮಗ ಬಹಳ ಹೆಮ್ಮೆ ಆಗ್ಲಕತ್ತದ, ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ, ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಇಳ್ದಂಗ ಆಗ್ತದಂದ್ರು.
ಏನಂತ್ರಿ? ಹಾ. ಹೌದು. ಹೌದು ಹೌದು. ಹಾ. ಮಾಡಿಸಿದಿ. ಹಾ. ಹೌದು ಹೌದು ಹೌದು.
ಯಾಕಾಗಲ್ರಿ ಹಿರಿಯರು, ನೀವು ಹೇಳಿದ್ನು ಕರೆಕ್ಟ್ ಅದ, ನನ್ನ ತಮ್ಮನ ದೊಡ್ಡವ ಆಗ್ಯಾನ, ನನ್ನ ತಮ್ಮಗೊಂದು ಲಗ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ.
ಆಗ್ಯಾನ. ಹೌದು.
ತಮ್ಮನ ಹೆಂಡತಿ ನಳ್ಳಿಕ್ ಮನೆಗೆ ಬಂದಳು.
ಮನೆಗೆ ಬಂದರು.
ತಮ್ಮನ ಹೆಂಡತಿ ನಳ್ಳಿಕ್ ಮನೆಗೆ ಬಂದಳು. ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಹೌದು. ಏನು ಬೇರೆ ರೀ?
ಏನ್ ಬ್ಯಾರೆ ಅಂತ ಕೇಳಿದ್ರ, ನಮ್ ಬಾವರೇ ಹೊಲದೊಳಗ ದುಡಿತಾನ, ಇನ್ಕಮ್ ಏನೂ ಇಲ್ಲ, ನನ್ನ ಗಂಡಗ್ 35,000 ರೂಪಾಯಿ ಪಗಾರ ಅದ, ಹೆಂಗಾರ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗಿ ಬೀಳುತ್ತ ತಿಳ್ಕೊಂಡ್ಳು ತಮ್ಮನ ಹೆಂಡತಿ.
ಹಾ. ಏನೂ ಇಲ್ಲ. ಹೌದು ಹೌದು. ಹೌದು. ಆಸೆ ಮಾಡಿದ್ರು ಹೆಣ್ಮಗಳು.
ಆಸೆ ಮಾಡಿದಳು.
ಹ್ಮ್.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ, ರೇ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೋಳ ಕಿರಿಕಿರಿ, ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ, ನಿಮ್ಮ ಅಣ್ಣ ಬೇಕೇನ ನಾ ಬೇಕಂತೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಏನಂತ? ಹಾ. ಕಿರಿಕಿರಿ. ಹೌದು. ಹೌದಪ್ಪ ಹೌದು.
ಪುತ್ರ ಹೆಂಡತಿ ಎತ್ತಿದ, ನಿತ್ರ ಹೆಂಡತಿ ಎತ್ತಿದ, ಹೆಂಡತಿ ಶರಗ್ ಹಿಡ್ಕೊಂಡೆ ತಿರ್ಗಾಡ್ತಿದ.
ಹಾ.
ಒಂದ್ 3 ತಿಂಗಳು ಹಂಗ ಇರ್ತಾರಪ್ಪ ಅದು.
ಹೌದೇನ್ರಿ?
ಹೆಂಡತಿ ಮಾತು ಕೇಳತ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ, ಬಿಟ್ರು ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಕರೆ, ನಿನಗ್ ಬಿಡಲ್ಲ ಅಂದ ಹೆಂಡತಿಗೆ.
ಏನಂತ? ಹೌದು. ಬಪ್ಪರೆ ಕಾಸಿ.
ವಿಚಾರ ಮಾಡಕ್ ಹೋಗಬೇಡ, ಬಿಟ್ಟು ನನ್ನ ಸ್ವಂತ ಅಣ್ಣಿಗೆ ಬಿಟ್ಟು ಬರ್ತೀನಿ ಖರೆ,
ಹಾ. ನಿನಗ ಬಿಡುದಿಲ್ಲ ಅಂತ ಹೇಳ್ದ.
ನಿನಗೆ ಬಿಡಲ್ಲ ಅಂತ ಹೇಳ್ದ ಹೆಂಡತಿಗೆ.
ಹೌದು ಹೌದು.
ಖುಷಿ ಆಯ್ತು.
ಆಯ್ತು.
ಹಂಗಾದ್ರೆ ಬ್ಯಾರೆ ಮಾಡ್ಕೊಂಡು ಬಾ ಅಂದ್ರು.
ಹಾ.
ಬ್ಯಾರೆ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಅಣ್ಣನ ಬಳಿಯಕ್ ಬಂದತ್ತಾನ.
ಏನಂತ?
ಅಣ್ಣ, ಈ ಮನ್ಯಾಗ ಮಾತ್ರ ಸಟ್ಟ ನಡೆಯೋದಾಗಲ್ಲ, ಬ್ಯಾರೆ ಮಾಡಿ ಕೊಡು.
ಹಾ. ಹೌದು. ಯಾರು ಮಾಡಿಕೊಡು.
ಬ್ಯಾರೆ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರೆ ಊರ್ ಬಿಟ್ಟು ಹೋಗ್ತೀನಿ ಅಣ್ಣ ಅಂದ.
ಹೌದು ಹೌದು.
ಅವಾಗ ಅಣ್ಣ ತನ್ನ, ತಮ್ಮ ಬಡತನ ಪರಿಸ್ಥಿತಿ ಒಳಗ್ ಬಂದೀವು, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನ, ತೊಡಿ ಮರಿ ಮಾಡಿ ಊಟ ಮಾಡೋ ತಮ್ಮ.
ಏನಂತ? ಹೌದು. ಹಾ. ತಮ್ಮ.
ಲಗ್ನ ಆಗಿ ವರ್ಷ 2 ವರ್ಷ ಆಗಿಲ್ವ, ತಿಂಗಳದಾಗೆ ಬ್ಯಾರೆ ಆದಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ಮನಿ ಮರ್ಯಾದೆ ಹಾಳು ಮಾಡ್ಬೇಡು, ಬ್ಯಾರೆ ಆಗ್ಬೇಡ ಅಂದ.
ಹೌದು. ಹಾ. ಅಂದ.
ಅವಾಗ ತಮ್ಮ ತಾನ, ಅಣ್ಣ, ಈ ಮನ್ಯಾಗ ಮಾತ್ರ ನೀ ಏನೇ ಹೇಳಿದ್ರು ಸಟ್ ನಡೆದಾಗಲ್ಲ, ನನಗ್ ಬ್ಯಾರೆ ಮಾಡಿ ಕೊಡು ಅಣ್ಣ, ಬ್ಯಾರೆ ಮಾಡಿ ಕೊಡು ಅಣ್ಣ ಅಂದ ಕಾಲಕ್ಕ ಅವಾಗ ಅಣ್ಣ ತಾನ, ತಮ್ಮ ನನ್ನ ಕೈಲಿ ಅಂತೂ ಬ್ಯಾರೆ ಮಾಡಿ ಕೊಡೋದಾಗೋದಿಲ್ಲ, ನಿನ್ನ ಪಾಲ ನೀ ತಗೋಪ್ಪ ಅಂತ ಹೇಳ್ದ.
ಏನಂತ? ಹಾ. ನಡೆಯಲಾಗೋದಿಲ್ಲ. ಏನಂತ? ಹಾ. ಹೌದು.
4 ಮಂದಿ ಹಿರಿಯರಿಗೆ ನೆರೆಸಿ ತಮ್ಮಿದ್ದಾವ 7.5 ಎಕರೆ ಹೊಲ ತಗೊಂಡು ಅಣ್ಣ ಗಳಿಸಿದ್ದು.
ತಗೊಂಡ.
ಒಂದು ಮನೆಗೆ ತಗೊಂಡ, ಮನೆಗ್ ತಗೊಂಡು ಬ್ಯಾರೆ ಆದ.
ಹಾ. ಹಾ.
ಅಣ್ಣಿದ್ದ ಅವನು ಸಣ್ಣ ತಪ್ಪು ಮಾಡ್ದ.
ಏನ್ರಿಪ್ಪ ಸಣ್ಣ ತಪ್ಪ?
ಏನ್ ತಪ್ಪು ಮಾಡ್ದ ಅಂತ ಕೇಳಿದ್ರ, ಬ್ಯಾಂಕಿನ ಸಾಲ ಊರನವ್ರ ಸಾಲ ಯಾರ ಮುಂದೆ ಹೇಳಿರ್ತಾನ, ಕೊಳ್ಳಗೆ ಹಾಕೊಂಡು ಅಣ್ಣಿದ್ದಾವ.
ಹ್ಞೂ. ಹಾಕೊಂಡ.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಆಗಿತ್ತು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಹಾ.
ಯವ್ವಾ, ತಮ್ಮರೇ ಕೈ ಬಿಟ್ಟು ಹೋದ, ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡ ತಾಯಿ, ಇದ್ರೊಂದು ಪಾರ್ ಮಾಡುತ್ತೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹಾ. ಹೋದ. ತಾಯಿ, ಹೌದು ಹೌದು.
ಮುಂದ್ ಬರ್ತಕ್ಕಂತ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರಿಕೆ ಒಣಗಿ ಹೋದು.
ಒಣಗಿ ಹೋದು.
ಒಂದ್ ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ, ಒಂದ್ ಕಾಳನು ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದು. ಹಾ.
ಒಂದ್ ವರ್ಷ ಆಯ್ತು.
ಹೌದು ಹೌದು.
ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು. ಅಣ್ಣ ಸಾಲಕ್ಕಂಜಿ ಹೊಲಾನ ಬಿಟ್ಟು ಮನಿನ ಬಿಟ್ಟು ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗಾಳಕತ್ತ.
ಹುಚ್ಚಾಗಿ.
ಹುಚ್ಚಾಗಿ ಹುಚ್ಚಾಗಿ ತಿರ್ಗಾಳಕತ್ತ.
ಹೌದು.
ಅಣ್ಣಗ ಚೀ ಅನ್ಸಲ್ಕತ್ತು.
ಹೌದು.
ಹಿಂಗೆ ನಾನು ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗಾಡ್ಲಿ?
ಹಾ.
ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಗೊತ್ತಾಗ್ತದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಹಾ.
ನನಗೆ ಹಿಡಿದು ಕಟ್ಟದ್ರಂದ್ರ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹಾಳಾಗ್ತದ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ದಿದಂದ್ರೇನು?
ಸಾಯಾದ್ರಿ.
ಸಾಯ್ಬೇಕಂದ.
ಹಾ.
ಅಣ್ಣ ಸಾಯ್ಬೇಕಂದ.
ಹೌದು ಹೌದು.
ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳಿದುಕೊಂಡು ತನ್ನ ಊರಿಗೆ ಬಂದ.
ಹಾ.
ತನ್ನ ಊರಿಗೆ ಬರತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡ್ಲಕತ್ತಿದ್ದ.
ಹೌದು, ಎಲ್ಲ ಅನುಕೂಲ ಇತ್ತು ತಮ್ಮಗ.
ಹೋಗಿ ಅಣ್ಣ ಕೈ ಒಡ್ಡುತ್ತಾನ.
ಏನಂತ?
ತಮ್ಮ, ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳಿ ಕೈಗೆ ಬರ್ಲಿಲ್ಲ.
ಹಾ. ಬರ್ಲಿಲ್ಲ.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ, ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ಯಾವ ತಮ್ಮ.
ಹೌದು. ತಮ್ಮ.
ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಹಿಂಗ ಬೇಡ್ಕೊಲ್ಕತ್ತ ಅಣ್ಣಿದ್ದಾವ.
ಹೌದು.
ತಮ್ಮನ ಸಂಗಟ ನಾಲ್ಕು ಮಂದಿ ಕೂತಿದ್ರು.
ಕೂತಿದ್ರು.
ತಮ್ಮಗ ದುಃಖ ಆಗಲ್ಕತ್ತು.
ಹೌದು.
ಮೈಯನ ಬಟ್ಟಿ ಹರಿದಿದ್ದು, ಮೈಯನ ಬಟ್ಟಿ ಹೊಲಸಾಗಿದ್ದು, ನನ್ನ ಅಣ್ಣನ ಪರಿಸ್ಥಿತಿ ತಪ್ಪಿ ಹೋಗ್ಯದಲ್ಲ ತಿಳ್ಕೊಂಡು ಅಣ್ಣಗತ್ತಾನ.
ಹಾ. ಏನಂತ?
ಅಣ್ಣ, ನೀ ದೊಡ್ಡವದೇವ, ನೀ ದೊಡ್ಡವನ್ನೋದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಹಾ. ಹೌದು. ಹಾ.
ಅಣ್ಣ, ನಿನಗ ರೊಕ್ಕ ಕೊಡಲ್ಲ.
ಕೊಡುವುದಿಲ್ಲ.
ನಿನಗ ರೊಕ್ಕ ಯಾಕೆ ಕೊಡಲ್ಲ ಅಂತ ಕೇಳಿದ್ರ, ಅಣ್ಣ, ನಿನಗ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ರೊಕ್ಕ ಕೊಡಂಗಿಲ್ಲ, ನಿನಗೆ ಹೆಗ್ಗಣ್ಣ ಎಣ್ಣಿನೇ ಕೊಡ್ತೀನಿ ಅಂತ ತಾಮಿದ್ದಾವ.
ಯಾಕ್ರಿ? ಹೌದು.
ಅಣ್ಣ, ನಿನಗ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ, ನಿನಗ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ್ಣ ಎಣ್ಣಿನೇ ಕೊಡ್ತೀನಿ ಅಂತ ತಿಳ್ಕೊಂಡು ಅಂಗಡಿಗೆ ಹೋಗಿ ಓಡ್ಕೋತ ಓಡ್ಕೋತ ಹೋಗಿ ಹೆಗ್ಗಣ್ಣ ಎಣ್ಣೆ ತಂದ ಅಣ್ಣನ ಕೈಯ ಕೊಟ್ಟ.
ಹಾ. ಹೌದು.
ಅಣ್ಣ ಕುಲುಕುಲು ನಗಲಕತ್ತ.
ಹೌದು.
ಅಣ್ಣ ಸಹಿತ ನನ್ನ ತಮ್ಮ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಣ್ಣ ಸಹಿತ ನನ್ನ ತಮ್ಮ ಗೊತ್ತಿಲ್ಲ.
ಹಾ.
ಕುಲುಕುಲು ಅಣ್ಣ ನಗಲಕತ್ತ, ಅಣ್ಣ ನಗಲಕತ್ತ ಅಂತ ತಿಳ್ಕೊಂಡು ತಮ್ಮನ ನಗಲಕತ್ತ. ಅದೇ ಖುಷಿ ಒಳಗ ಅಣ್ಣ ಮನಿಗೆ ಬಂದ.
ಹೌದು.
ಮನಿಗೆ ಬರತ್ತನ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ಳು.
ಹೌದು.
ಅನ್ನ ಕುದಿಲಿಕತ್ತಿತ್ತು. ಆ ಕುದಿರ್ತಕ್ಕಂತ ಅನ್ನದೊಳಗ ಅಣ್ಣ ಇಸ ಹಾಕ್ಲಿಕತ್ತ.
ಕುದಿಲಿಕತ್ತಿತ್ತು. ಹೌದಾ?
ಇಸ ಹಾಕೋತ ಒಂದು ಮಾತು ಹೇಳ್ತಾನ.
ಏನತ್ರಿ?
ಇವತ್ತು ಊಟ ಭಾರಿ ಆಗ್ತದ್ರು ಅಂದ.
ಹೌದು ಹೌದು.
ಊಟ ಭಾರಿ ಆಗ್ತದ್ರು ಅಂದ ಕೂಡಲೇ ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದಪ್ಪ ಹೌದು.
ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು, ಮಕ್ಕಳು ಅದು ತಾಯಿ ಕೇಳ್ತಾವ, ಯವ್ವಾ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೆ ತಾಯಿ ಅಲ್ಲಕತ್ತು ಮಕ್ಕಳು.
ಏನಂತ? ಹಾ. ಹೌದು, ಹಸ್ತೀವ್ರಿ ಮಕ್ಕಳು.
ಇಸದ ಅನ್ನ ಅನ್ನೋದು ಗೊತ್ತಿಲ್ಲ ಮಕ್ಕಳಿಗೆ.
ಹಾ.
ಯವ್ವ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೆ ಅಂದ ಕೂಡಲೇನೆ ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗು ತೊಯ್ದು ನೆಲ ತೊಯ್ಲಿಕತ್ತು.
ಹೌದಪ್ಪ ಹೌದು.
ಯಾಕೆ ತೊಯ್ಲಿಕತ್ತ ಅಂತ ಕೇಳಿದ್ರ, ನಮ್ಮ ಮಕ್ಕಳನ್ನು ಇಸದನ್ನ ಊಟ ಮಾಡ್ಬೇಕಲ್ಲ, ಭಗವಂತ ಇಂಥ ಯಾಳೆ ಯಾವ ತಾಯಿಗಳು ತರಬೇಡ ಭಗವಂತ ಅಂತೇಳಿ ತಾಯಿ ದುಃಖ ಮಾಡ್ಲಕತ್ತಳು.
ಯಾಕ್ರಿ? ಹೌದು. ಹಾ.
ಕಣ್ಣಾಗಿ ನೀರು ಸೆರಗು ತೊಯ್ದು ನೆಲ ತೊಯ್ಲಿಕತ್ತು. ಅನ್ನ ಕುದೀತು.
ಕುದೀತು.
ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದಳು.
ಹಾ.
ಮಕ್ಕಳಿಗೆ ಬಡಿಸ್ಬೇಕತ್ತಳ. ತಾಯಿ ಕೈ ನಡಗಲು ಚಾಲು ಮಾಡುದು.
ಪಾಪ ಹೆತ್ತ ಕರಳ.
ಇಸದನ್ನ ನನ್ನ ಮಕ್ಕಳಿಗೆ ನಾ ಹ್ಯಾಂಗ ನೀಡ್ಲಿ, ಈ ಇಸದನ್ನ ಊಟ ಮಾಡಿದ್ರೆ ನನ್ನ ಮಕ್ಕಳು ಸಾಯ್ತಾರ, ನಾ ಹ್ಯಾಂಗ ನೀಡ್ಲಿ, ಎಂತ ಪಾಪದಾಗ ಹಾಕದಿ ಅಂತೇಳಿ ದುಃಖ ಮಾಡ್ಲಕತ್ತಳು ತಾಯಿ.
ಹೌದು. ಹಾ. ಹೌದು ಹೌದು. ಹಾ.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಳು ಯಾರ ಆಶ್ರಯದೊಳಗಿರ್ಬೇಕ, ನಮ್ಮ ಮಕ್ಳು ಯಾರಿಗ ಬಾರ ಆಗೋದು ಬೇಡ, ನಮ್ಮ ಮಕ್ಳು ಯಾರಿಗ ವಜ್ಜೆ ಆಗೋದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೋಗೋಣ ತಿಳ್ಕೊಂಡು ಇವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ.
ಏನಂತ? ಗಟ್ಟಿ ಧೈರ್ಯ ಮಾಡು, ಬೇಡ. ಹೌದು. ಹೌದಪ್ಪ ಹೌದು.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿ ಇಸದನ್ನ ಮಕ್ಕಳಿಗೆ ನೀಡಿದ್ಳು.
ಹ.
ಹಸ್ದಿರ್ತಕ್ಕಂಥ ಮಕ್ಕಳು ಊಟ ಮಾಡ್ಲಕತ್ತು.
ಹೌದು ಹೌದು.
ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು. ಮಕ್ಕಳಿಗೆ ನೆಲ ಸಾಲಲಾಯ್ತು.
ಹೌದು ಹೌದು.
ಮಕ್ಕಳ ತ್ರಾಸ ಬಾಳ ನಡೀತು.
ಹೌದು.
ಮಕ್ಕಳ ತ್ರಾಸ ನಾವೆಲ್ಲ ನೋಡೋಣ ತಿಳ್ಕೊಂಡು ಗಂಡ ಹೆಂಡತಿ ಇವರು ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ಮನಿ ತುಂಬ ಹೆಣ ಬಿದ್ದು.
ಹಣ ಬಿದ್ದು.
ಅದ್ರಾಗ ಒಂದ್ ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು, ಸ್ವಲ್ಪ ಉಂಡಿತ್ತು.
ಹೌದು, ತುಸು ಉಂಡಿತ್ತು.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರೋದಾಗ ಕಾಕ ಕಾಕ ಅಂತದ ಕೂಸ ಬಾಯಿಲ ರಗತ ಜಿಗಿಲಿಕತ್ತದ.
ಹೌದಪ್ಪ ಹೌದು.
ರಾತ್ರಿ ಬಾರೋದಾಗ ಕಾಕ ಕಾಕ ಅಂತದ ಕೂಸು ಬಾಯಿಲ ರಗತ ಜಿಗಿಲಿಕತ್ತದ. ಕಾಕನ ಮನೆ ಸನಿ ಮಾಡ್ಕೊಳಕತ್ತದ. ಕಾಕನ ಮನೆ ಬತ್ತು.
ಬತ್ತು.
ಕಾಕನ ಮನೆ ಬಾಕಲು ಬಡಿಬೇಕತ್ತದ ಕೂಸು. ಕೂಸಿನ ಕೈಯಾಗ ತ್ರಾಣಿಲ್ಲ.
ಹೌದು ಹೌದು.
ಕೂಸುನು ಹೊಸ್ತ್ರಿಗೆ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಹೌದು.
ಮುಂಜಾನೆ ಕಾಕ ಬಾಕಲು ತೆಗದ.
ತೆಗದ.
ಬಾಕಲು ತೆಗೆದು ನೋಡತ್ತಾನ ಅಣ್ಣನ ಮಗ ಹೊಸ್ತರಿಗೆ ತಲೆ ಕೊಟ್ಟು ಮಲ್ಕೊಂಡ ತಿಳ್ಕೊಂಡ.
ಹೌದು.
ಅಣ್ಣಗ ವೈನಿಗೆ ಬೈತಾನ.
ಏನಂತ?
ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ.
ಹೌದು.
ಬೇಡದವ್ರಿಗೆ ದೇವ್ರು ಮಕ್ಕಳು ಕೊಡಂಗಿಲ್ಲ, ಮಕ್ಕಳು ಕೊಟ್ಟಾನ ಇವರಿಗೆ, ಮಕ್ಕಳು ಖಬರಿಲ್ಲ ನೋಡಿ ತಿಳ್ಕೊಂಡು ಎಷ್ಟು ಇರುತ್ತಾನ ಮಂಚದ ಮ್ಯಾಗ ಮಲಗಿಸ್ಬೇಕತ್ತನ. ಕೂಸು ಹೆಡಕ್ ಹೋಗಿತ್ತು.
ಹೌದಪ್ಪ ಹೌದು.
ಅಣ್ಣನ ಮಗ ಸತ್ತದ ಗೊತ್ತಾಯ್ತು.
ಗೊತ್ತಾಯ್ತು.
ಯಪ್ಪ, ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತದ.
ಹಾ.
ನಮ್ಮ ಅಣ್ಣ ನಮ್ಮ ವೈನಿ ನನ್ನ ಬಗ್ಗೆ ಏನಾದ್ರೂ ತಪ್ಪು ತಿಳ್ಕೋಬಹುದು.
ಹೌದು.
ಮೊದಲು ನಮ್ಮ ಅಣ್ಣಗ ನಮ್ಮ ವೈನಿಗೆ ಹೇಳ್ಬೇಕಂತ ತಿಳ್ಕೊಂಡು ಅಣ್ಣ ಅಣ್ಣ ವೈನಿ ವೈನಿ ಅಂತ ಬಂದು ಮನ್ಯಾಗ ಹಣಿಕೆ ಹಾಕದ.
ಹೌದು.
ಮನೆ ತುಂಬ ಹೆಣದ ರಾಶಿ ಬಿದ್ದಿದ್ದು.
ಹೌದು.
ಹೆಗ್ಗಣಿ ಹಣ್ಣಿನ ಅಲ್ಲೇ ಬಿದ್ದಿತ್ತು. ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತ್ತಾನ.
ಏನಂತ?
ಅಣ್ಣ, ಎಂತ ಘಾತ್ ಮಾಡ್ದು, ಎಂತ ಕರ್ಮದಾಗ ಹಾಕಿದ್ವು.
ಹಾ. ಹೌದು. ಹೌದು.
ಅಣ್ಣ, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದಳ್ಳಕತ್ತ.
ಹೌದಪ್ಪ ಹೌದು.
ಅಣ್ಣ, ನೀ ಇರ್ಲಾರ್ದಿ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಹಾ. ಹೌದು. ನಾ ಯಾಕಿರ್ಲಿ? ಹೌದು.
ಆ ಹೆಣ್ಣು ನನಗ ನಿನಗ ದೂರ ಮಾಡದ ಅಣ್ಣ.
ಅಣ್ಣ.
ಅಣ್ಣ, ನನಗ ನಿನಗ ದೂರ ಮಾಡ್ಯದ ಆ ಹೆಣ್ಣು ನಿನಗ ಬ್ಯಾಡ.
ಬೇಡ.
ನಾನು ನಿನ್ನ ಸಂಗಟ ಸಾಯ್ತೀನೋ ಅಣ್ಣ ಅಂತ ತಿಳಿದುಕೊಂಡು ಅದೇ ಇಸದ ಅಣ್ಣ ಊಟ ಮಾಡಿ ತಮ್ಮನು ಪ್ರಾಣ ಬಿಟ್ಟ.
ಹೌದು.
ಇದು ಯಾರದಿಂದ ಅಂತ ಕೇಳಿದ್ರ ತಮ್ಮನ ಹೆಂಡತಿ ಮಾಡಿರ್ತಕ್ಕಂಥ ಒಂದು ಕುತಂತ್ರದಿಂದ ಆ ಮನಿನೇ ಸ್ಮಶಾನ ಆಯ್ತು.
ಹೌದೌದು. ಆಯ್ತು.
ಖರೆ ಅಕ್ಕಿನೇ ಸ್ವಲ್ಪ ತಿಳ್ಕೊಂಡು ನಡೆದಿದ್ರು ಅಂದ್ರ ಮನಿ ಬಂಗಾರದಂಗ ಇರ್ತಿತ್ತು.
ಇರ್ತಿತ್ತು. ಹೌದು ಹೌದು.
ಅದಕ್ಕ ಜಗತ್ತಿನೊಳಗ ಹೆಣ್ಣು ಈ ತರ ಕೆಲಸ ಮಾಡ್ತದ ಅಂತಕ್ಕಂಥದ್ದು ವಾದ ನಮ್ಮದೈತಿ.
ಹೌದು ಹೌದು.
ಜಗತ್ತಿನೊಳಗ ಹೆಂಗಂತ ಕೇಳಿದ್ರ ಎಲ್ಲಾನು ಸಿಗ್ತದ, ಬೆನ್ನ ಭುಜ ಸಿಗಲ್ಲ ಅಂತ ಹೇಳ್ಯಾರ.
ಹೆಂಗ್ರಿ? ಹೇಳ್ಯಾರ ಹೇಳ್ಯಾರ.
ಎಲ್ಲಾನು ಸಿಗ್ತದ, ಬೆನ್ನ ಭುಜ ಸಿಗಲ್ಲ ಅಂತಕ್ಕಂಥದ್ದು ವಾದ ನಮ್ಮದೈತಿ.
ಹೌದು ಹೌದು. ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಹೋಗ್ತದ.
ಆಡಲಾರ್ದೆ
ಆ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಹೊಕ್ಕದ. ಓಕೆ.
ಹೋಗಿರಿ ಹೋಗ್ಲಿ ಜಾನಪದ.